ಹೌದಾ? ಮತ್ತು ಅವ್ರು ಯಾರಪ್ಪ? ನೋಡ್ತೀನಿ ನೋಡ್ತೀನಿ, ಒಂದೇ ನಿಮಿಷ. ಏನು ಸ್ಕ್ರೀನ್ ಆಗಿಬಿಟ್ಟಿದೆ, ಒಂದು ನಿಮಿಷ. ಕೈ ಟಚ್ ಆಗಿಬಿಡ್ತು. ಚಿನ್ನು, ಇದು ಹೇಗಪ್ಪ ಇದು? ಚಿನ್ನು, ಒಂದು ನಿಮಿಷ ಬೈಲಿ. ಈ ಸ್ಕ್ರೀನ್ ಇದಾಗ್ಬಿಡ್ತು ಚಿನ್ನು, ಬ್ಯಾಕ್ ಸ್ಕ್ರೀನ್ ಬರುತ್ತಲ್ಲ. ಪುಷ್ಪ ಯಾಕೆ ಆ ಹೇಳ್ಬಿಟ್ರಿ? ಏನೋ ಸ್ಕ್ರೀನ್ ಆಯಿತು, ಚೆಕ್ ಮಾಡ್ತಾಯಿದ್ದೀನಿ. ಅದು ಹೋಗ್ಸಕ್ಕೆ ಗೊತ್ತಾಗ್ತಾಯಿಲ್ಲ. ಮೊನ್ನೆ ಹೋಗಿತ್ತು, ಬಟ್ ಹೋಗ್ಸಕ್ಕಾಗ್ತಾಯಿಲ್ಲ, ಸಾರಿ. ಚೆಕ್ ಮಾಡ್ತಾಯಿದೆ ಅಷ್ಟೆ. ಪುಷ್ಪ ನಿಮ್ದಲ್ವಾ? ನಾನು ಆಯ್ ಅಂತ ಮೆಸೇಜ್ ಹಾಕಿದ್ದೀನಿ ನೋಡಿ, ಪುಷ್ಪ ಅಂತಲೇ ಹಾಕಿದ್ದಾರೆ. ಅವ್ರು ಯಾರಪ್ಪ? ಚೆಕ್ ಮಾಡ್ತೀನಿ ನಾನು, ಯಾರು ಅಂತ ಗೊತ್ತಿಲ್ಲ. ನೀವು ಅಂತ ಅಂದ್ಕೊಂಡೆ ನಾನು. ಏನು ವಿಶ್ವ ಏನೇನೋ ಹೇಳ್ತಿದ್ದಾರೆ. ಬಾಯ್ ಅಮ್ಮ ಅಂತ ಹೇಳಿದ್ರೆ ವಿಶ್ವ. ಓಕೆ ಓಕೆ, thank you ಪುಟ್ಟ, thank you ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಬಟ್ ನನ್ನ ಹತ್ರ ಇಲ್ಲ ನಂಬರು, ಪುಷ್ಪ ಬೇರೆ ಇರ್ಬೋದು ಅಮ್ಮ. ಹೌದಾ? ಚೆಕ್ ಮಾಡ್ತೀನಿ, ಯಾರೋ ನಿಜ ಗೊತ್ತಿಲ್ಲ. ಈ ಸ್ಕ್ರೀನ್ ಯಾಕೆ ಹೀಗಾಯಿತು? ಸ್ಕ್ರೀನ್ ಏನೋ ಆಗಿದೆ. ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಪ್ಲೀಸ್.
ಇದ್ದೀರಮ್ಮ? ಇದ್ದೀನಿ, ಇದ್ದೀನಪ್ಪ, ಇದ್ದೀನಿ. ಹಾಯ್ ಅಮ್ಮ, ಊಟ ಆಯ್ತಾ? Like done 7. Thank you, thank you ರಾಯರ ಮಗಳು sister, welcome to live program. ಹೇಗಿದ್ದೀರಿ? ಸ್ಕ್ರೀನ್ ಏನೋ ಆಗ್ಬಿಟ್ಟಿದೆ, ದಯವಿಟ್ಟು ಬೇಜಾರಾಗಬೇಡಿ. ನಂಗೆ ಸರಿಪಡ್ಸೋಕೆ ಆಗ್ತಾಯಿಲ್ಲ, ಟ್ರೈ ಮಾಡ್ತೀನಿ, ಗೊತ್ತಾಗ್ತಾಯಿಲ್ಲ ಅದು. ಈಗ ಮಾಡಿದ್ರೆ ಕಟ್ ಮಾಡೇ ಮಾಡಬೇಕು ಅದಕ್ಕೆ. ಅಮ್ಮ, ನನ್ನ ವಿಡಿಯೋ ನೋಡಿ ಶೇರ್ ಮಾಡಿ ಅಮ್ಮ. ಏನು ಹಾಕಿದ್ದೀರಿ ಅಪ್ಪ? ರಾಯರ ಮಗಳು ಆಯ್ ಅಂತಿದ್ದಾರೆ Saritha. Welcome to live program Saritha, thank you. ಎಲ್ಲರೂ ಶಾರ್ಟ್ ವಿಡಿಯೋ ನೋಡಿ ಬಂಧುಗಳೇ. ನೋಡೋಣ ನೋಡೋಣ. ನಾನು ನಿಮ್ಮದು ನಿನ್ನೆ ಮೊನ್ನೆ ತುಂಬ ನೋಡಿದ್ದೀನಿ ಕಣಪ್ಪ, ನಾಲ್ಕೈದು ವಿಡಿಯೋ ನೋಡಿದ್ದೀನಿ. ಒಂದೊಂದು ವಿಡಿಯೋ ಎರಡೆರಡು ಸರಿ ನೋಡಿದ್ದೀನಿ. ಮೂರು ವಿಡಿಯೋನ ಎರಡೆರಡು ಸರಿ ನೋಡಿದೆ, ಇನ್ನೇ ಎರಡು ವಿಡಿಯೋ ಒಂದೊಂದು ಸರಿ ನೋಡಿದೆ. ಹಾಂ ಅಮ್ಮ, ನೋಡಿದ್ದೀರಾ? ಹೌದು, ನೋಡಿದ್ದೀನಿ. ನೋಡಿದೆ, ನಾನು ಕಾಮೆಂಟ್ ಮಾಡಲ್ಲ. Thank you, thank you ಪುಟಿ, thank you.